ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ಏನಕ್ಕೋಸ್ಕರಪ್ಪ ಲೈವ್ಗೆ ಬಂದಿದ್ದೀನಿ ಅಂತಂದರೆ, ಈ ಬರೋ ಪೌರ್ಣಮಿ ಅಂದರೆ ತಾರೀಕು 7/9/2025 ಭಾನುವಾರ ಸಂಭವಿಸುವ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿ ಆವತ್ತು ಗ್ರಹಣ ಇರೋದರಿಂದ ರಾಹುಗ್ರಸ್ತ ಗ್ರಹಣ ಅಂತಕ್ಕಂಥದ್ದು ನಮ್ಮ ಭಾರತದಲ್ಲಿ ಗೋಚರ ಆಗ್ತಕ್ಕಂಥದ್ದು. ಅದರಲ್ಲಿ ಎಸ್ಪೆಷಲಿ ನಮ್ಮ ಬೆಂಗಳೂರು ಕರ್ನಾಟಕ ಭಾಗದಲ್ಲಿ ಗೋಚರಿಸುವಾಗ್ತಕ್ಕಂಥದ್ದು ನಾವು ಇಡೀ ನಮ್ಮ ಭರತಖಂಡಕ್ಕೆ ಗೋಚರಣೆ ಆಗ್ತಕ್ಕಂಥದ್ದು. ಹಾಗಾಗಿ ನಾನು ವಿಶೇಷವಾಗಿ ಆ ಗ್ರಹಣ ಕಾಲದಲ್ಲಿ, ಪರ್ವಕಾಲದಲ್ಲಿ ಏನೇನು ಮಾಡ್ಕೋಬೇಕು ಅಂತ ನಿಮಗೆ ತಿಳ್ಸೋಕ್ಕೆ ಬಂದಿದ್ದೀನಿ. ಬಂಧುಗಳೇ, ನಮ್ಮ ಸಹೋದರಿಯರು, ಗರ್ಭವತಿಯಾಗಿರ್ತಕ್ಕಂಥ ಸಹೋದರಿಯರು ಹುಷಾರವಾಗಿ ಆ ದಿನ ಭಾನುವಾರ ದಿನ ಅಂದರೆ ತಾರೀಕು 7/9/2025 ಭಾನುವಾರ 12 ಗಂಟೆ ಮೇಲೆ ಹೊರಗಡೆ ಬರಬಾರ್ದು. ಖಂಡಿತವಾಗೂ ಆ ಒಂದು ಛಾಯೆ, ಆ ಒಂದು ನೆರಳು ಆ ಗರ್ಭವತಿ ಮೇಲೆ ಬೀಳಬಾರ್ದು. 12 ಗಂಟೆ ಮೇಲಿಂದ ಯಾವುದೇ ಉಪಹಾರಗಳನ್ನು ಮಾಡೋ ಹಾಗಿಲ್ಲ. ರೂಮಲ್ಲಿ ಇದ್ದುಬಿಡಿ ಆರಾಮಾಗಿ, ಕಿಟಕಿ ಬಾಗಿಲುಗಳೆಲ್ಲ ಹಾಕ್ಕೊಂಡು. ಆ ಗ್ರಹಣ ಮುಗಿದ ನಂತರ ನೀವು ಮಾರನೇ ದಿನ ನೀವು ಹೊರಗಡೆ ಬರ್ತಕ್ಕಂಥದ್ದು ತುಂಬ ಶೋಭೆಯಾಗಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ರಾಹುಗ್ರಸ್ತ ಗ್ರಹಣ ಬಂದು ಭೂಮಿ ಮೇಲೆ ಅತಿರೇಕವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ನೋಡಿ, ಅದರಲ್ಲೂ ಸ್ಪರ್ಶಕಾಲ ಬಂದು ರಾತ್ರಿ ಯಾವತ್ತು 7ನೇ ತಾರೀಕು 9ನೇ ತಿಂಗಳು 2025 ಭಾನುವಾರ ರಾತ್ರಿ 5:56ಕ್ಕೆ ಸ್ಪರ್ಶಕಾಲ ಆಗುತ್ತೆ. ಮಧ್ಯಕಾಲ ಬಂದು 12:42ಕ್ಕೆ, ಮೋಕ್ಷಕಾಲ ಬಂದು ರಾತ್ರಿ 1 ಗಂಟೆ 27 ನಿಮಿಷಕ್ಕೆ, ಅಂದರೆ 1:30 ಅಂದ್ಕೊಳ್ಳಿ. ಈ 3 ಗಂಟೆ 31 ನಿಮಿಷ ನಡೀತಕ್ಕಂಥ ಗ್ರಹಣ ಕಾಲ. ದಯವಿಟ್ಟು ತಾವು ಎಲ್ಲರನ್ನೂ ಇದರಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಮನೆಗಳಿಗೆ, ನೀರುಗಳಿಗೆ, ಪಾತ್ರೆಗಳಿಗೆ, ಅದಕ್ಕೆ ಇದಕ್ಕೆ, ಸೊಂಪಿಗೆ, ಮೇಲುಗಡೆಗೆ ಎಲ್ಲದಕ್ಕೂ ದರ್ಬೆಯನ್ನು ಹಾಕೋದನ್ನು ಮಾತ್ರ ಮರಿಬೇಡಿ. ದೂರ ಪ್ರಯಾಣ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ಕೆಲವು ರಾಶಿ ನಕ್ಷತ್ರಗಳಿಗೆ ತುಂಬ ಅನಾನುಕೂಲವಾಗ್ತಕ್ಕಂಥದ್ದು. ಅದರಲ್ಲೂ ಕುಂಭರಾಶಿ ಮತ್ತು ಮೀನರಾಶಿಯವರಿಗೆ ಸ್ವಲ್ಪ ಅತಿರೇಕವಾಗ್ತಕ್ಕಂಥದ್ದು, ಜಾಸ್ತಿ ಸಾವು ನೋವುಗಳು ಸಂಭವಿಸ್ತಕ್ಕಂಥದ್ದು ಮನೆ ಒಳಗಡೆ. ಮತ್ತು ವಾಹನದಲ್ಲಿ ಸ್ವಲ್ಪ ಓಡಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು. ಈ ರೀತಿ ಈ ಎರಡು ರಾಶಿ ನಕ್ಷತ್ರದವ್ರಿಗೆ, 4 ರಾಶಿ ಅಂತ ಹೇಳುತ್ತೆ, ಕಟಕ ರಾಶಿ, ಮಿಥುನ ರಾಶಿ ಮತ್ತು ಕುಂಭರಾಶಿ, ಮೀನರಾಶಿಗೆ. ಆದರೆ ಇಲ್ಲಿ ಎಕ್ಸ್ಪೆಷಲಿಯಾಗಿ ಶತಬೀಜ ನಕ್ಷತ್ರ, ಪೂರ್ವಭದ್ರ ನಕ್ಷತ್ರದವರು ನೀವು ಹುರುಳಿಕಾಳು ಇಲ್ಲ ಉದ್ದಿನಬೇಳೆಯನ್ನು ಅರ್ಹ ಬ್ರಾಹ್ಮಣರಿಗೆ 1.25 ಕೆ ಜಿಯನ್ನು ದಾನವಾಗಿ ಕೊಡಿ ಮಾರನೇ ದಿನ, ಅಂದರೆ ಸೋಮವಾರ ದಿನ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಹಾಗಾಗಿ ನಿಮಗೆಲ್ಲರಿಗೂ ಈ ಚಂದ್ರಗ್ರಹಣ ಸ್ವಲ್ಪ ಪ್ರಕೃತಿ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು, ಸಾವು ನೋವುಗಳು ಸಂಭವಿಸ್ತಕ್ಕಂಥದ್ದು, ಸ್ವಲ್ಪ ಹುಷಾರಾಗಿರಬೇಕು. ನಮ್ಮ ಭರತಖಂಡಕ್ಕೇ ಸ್ವಲ್ಪ ಅತಿರೇಕವಾಗಿರ್ತಕ್ಕಂಥ ಪ್ರಕೃತಿ ವಿಕೋಪಗಳು ನಡೀತಕ್ಕಂಥದ್ದು ಸಂಭವ ಆಗ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಈ ಗ್ರಹಣ ಕಾಲದಲ್ಲಿ ಸ್ವಲ್ಪ ಹುಷಾರಾಗಿರಿ. ದರ್ಬೆಯನ್ನು ಕಟ್ಕೊಳ್ಳಿ. ಮನೆಗಳಿಗೆ ಸೊಂಪು ಮೇಲೆಲ್ಲ ಸ್ವಲ್ಪ ದರ್ಬೆ ಹಾಕಿ, ಮನೆಗಳ ಪಾತ್ರೆಗಳ ಮೇಲೆ, ಅನ್ನದ ಮೇಲೆ, ಎಲ್ಲದರ ಮೇಲೆ. ಮತ್ತು ಎಕ್ಸ್ಪೆಷಲಿ ಆಗಿ ನನ್ನ ಗರ್ಭವತಿ ಆಗಿರ್ತಕ್ಕಂಥ ನನ್ನ ಸಹೋದರಿಯರಿಗೆ ನಾನು ಹೇಳೋದಿಷ್ಟೇ, ನೀವು ಬೆರಳಿಗೆ ಆಗಲಿ, ಕಾಲಿಗೆ ಬೆರಳಿಗೆ ಆಗಲಿ ಕಬ್ಬಿಣದ ರಿಂಗುಗಳನ್ನು ಹಾಕ್ಕೊಂಡಿರೋದು ತುಂಬ ಉತ್ತಮ. ಗರ್ಭವತಿ ಆಗಿರ್ತಕ್ಕಂಥವ್ರು ಮಾತ್ರ, ಬೇರೆಯವರೆಲ್ಲ ಏನು ಬೇಡ. ಆ ಗರ್ಭವತಿ ಆಗಿರ್ತಕ್ಕಂಥವ್ರು ಬೆರಳಿಗಾಗಲಿ, ಯಾವ್ದಾರ ಬೆರಳಿಗೆ, ಕಾಲಿನ ಬೆರಳಿಗಾಗಲಿ ಒಂದು ರಿಂಗು, ಕಬ್ಬಿಣದ್ದು ರಿಂಗನ್ನು ಹಾಕ್ಕೊಂಡು ಇಟ್ಕೊಂಡಿರ್ತಕ್ಕಂಥದ್ದು. ಮಾರನೇ ದಿನ ಸ್ವಚ್ಛವಾಗಿ ನೀವೆಲ್ಲ ಸ್ನಾನ ಗಿನ ಎಲ್ಲ ಮಾಡಿ, ಮನೆಗೆಲ್ಲ ಇದು ಮಾಡಿ, ದೇವಾಲಯಗಳಲ್ಲಿ ಪೂಜೆ ಮಾಡ್ತಿರ್ತಕ್ಕಂಥವ್ರು ದೇವಾಲಯಗಳಿಗೆ ಅಭಿಷೇಕ ಮಾಡಿಕೊಂಡು, ಪೂಜೆ ಪುನಸ್ಕಾರಗಳು ಮಾಡಿಕೊಂಡು, ಸೋಮವಾರ ದಿನ ನೀವು ಅರ್ಹ ಬ್ರಾಹ್ಮಣರಿಗೆ ಯಾವ್ಯಾವ ಧಾನ್ಯಗಳನ್ನು ಕೊಡಬೇಕಾಗ್ತದೆ ಅಂತಂದರೆ, ಹುರುಳಿಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಈ ಮೂರು ಧಾನ್ಯಗಳನ್ನು ಒಂದು ಕಾಲು ಒಂದು ಕಾಲು ಕೆಜಿ ವಸ್ತ್ರದಾನವಾಗಿ ಕೊಟ್ಟು ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡ್ಕೊಂಡು ಬರ್ತಕ್ಕಂಥದ್ದು ತುಂಬ ಉತ್ತಮ ಅನ್ನಿಸ್ತದೆ. ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಆ ಗ್ರಹಣ ಕಾಲದಲ್ಲಿ ಪಾಲಿಸಬೇಕಾಗಿರ್ತಕ್ಕಂಥ ಪಾಲನೆಯನ್ನು ಖಂಡಿತವಾಗಿ ನೀವೆಲ್ಲ ಮಾಡ್ಕೊಳ್ಳಿ. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಹಾತ್ಮಲಯ, ಉಗೇ.